ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಇವತ್ತು ರಾಮದೇವ್ ಇಂಟರ್ನ್ಯಾಷನಲ್ ಬೆಳಗಾವಿ ಹೋಟೆಲ್ನಲ್ಲಿ ನಿನ್ನೆ ಸ್ಟೇ ಮಾಡಿದ್ವಿ ಅಲ್ವಾ. ಸೊ ಇವತ್ತು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇನ್ನು ಸೃಜನ್ ನೋಡಿ ಮಲಗಿದ್ದಾನೆ. ಅಷ್ಟೊತ್ತಿಗೆ ನಾನು ಮತ್ತು ರಾಜು ಎಲ್ಲ ಸ್ನಾನ ಮಾಡಿಬಿಟ್ಟು ಎಲ್ಲ ರೆಡಿ ಹಾಕ್ಕೊಂಡಿದ್ದೀವಿ. ಆಮೇಲೆ ಅವನು ಎದ್ದ ಮೇಲೆ ಸ್ನಾನ ಮಾಡಿಬಿಟ್ಟು ಈಗ ನಾವು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಅಲ್ಲೇ ಅಂದರೆ ರಾಮದೇವ್ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲೇ ಅಲ್ಲಿ ಪಂಚವಟಿ ಅಂತ ರೆಸ್ಟೋರೆಂಟ್ ಇದೆ. ಸೊ ಅಲ್ಲಿ ಬಂದಿದ್ದೀವಿ ಈಗ. ಆ್ಯಕ್ಚುಲಿ ನಾನಿಲ್ಲಿ ಲಂಚ್ ಹೇಗಿತ್ತು ಹೇಳೋದನ್ನು ಹಿಂದಿನ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇವತ್ತು ಬ್ರೇಕ್ಫಾಸ್ಟನ್ನು ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಪೂರಿ ಮತ್ತು ವಡ, ಮಸಾಲೆ ದೋಸೆ ಇದೆಲ್ಲ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಇದೆಲ್ಲದು ತುಂಬಾ ಚೆನ್ನಾಗಿತ್ತು. ಪೂರಿ ಅಂತೂ ಮಸ್ಟ್ ಟ್ರೈ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಪೂರಿ ಮತ್ತು ಸಬ್ಜಿ ಎಲ್ಲ. ಲಾಸ್ಟಲ್ಲಿ ಕಾಫಿ ಕೂಡ ತೊಗೊಂಡಿದ್ದೀವಿ ನಾವು. ಆ್ಯಕ್ಚುಲಿ ಇಲ್ಲಿ ನಮಗೆ ಲಂಚ್ ಅಷ್ಟೇನು ಇಷ್ಟ ಆಗಿರಲಿಲ್ಲ. ಏನಕ್ಕೆ ಏನು ಹೇಳೋದನ್ನೆಲ್ಲ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗೆ ಇಲ್ಲಿಂದ ನಾವು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಚೆಕ್ಔಟ್ ಮಾಡಿ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀವಿ ಏನು ಹೇಳೋದನ್ನು ನೀವು ವ್ಲಾಗ್ ನೋಡ್ತಾ ಹೋದಾಗೆ ಗೊತ್ತಾಗುತ್ತೆ.
ಅಂತೂ ಅಪ್ಪನ್ ರಾಮದೇವ್ ಪಪ್ಪ ಆಸೆ ಮುಗಿತಾನ ಉಳ್ಕೊಳ್ಳಿ. और यहाँ पे काफी अच्छी सिटी है। अपन
ಫ್ರೆಂಡ್ಸ್, ಇಲ್ಲಿ ನೋಡಿ ಫುಲ್ ಮೆಣಸಿನ ಗಿಡ. ಆ್ಯಕ್ಚುಲಿ ಇಲ್ಲಿ ನೋಡಿಬಿಟ್ಟು ತುಂಬ ಚೆನ್ನಾಗಿ ಕಾಣ್ತು ಹೇಳಿ ನಾವು ಕಾರ್ ನಿಲ್ಲಿಸ್ಕೊಂಡು ಈಗ ನಾನು ಇಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ ಒಂಥರ ಮೆಣಸಿಂದ ಪರಿಮಳ ಬೇರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಮೆಣಸು. ಮತ್ತು ಆ್ಯಕ್ಚುಲಿ ನಾವು ಈಗ ಬೆಳಗಾಂದಿಂದ ಕೊಲ್ಲಾಪುರ ಕಡೆ ಹೊರಟಿದ್ದೀವಿ. ಸೊ ಅಲ್ಲಿ ಹೇಗೆ ಅಂದರೆ ಎಲ್ಲ ಒಂದಿಷ್ಟು ಕಡೆ ಇದೆ, ಈ ಕಡೆ ಕಬ್ಬು ಹಾಕಿದ್ದಾರೆ. ಅಲ್ಲಿ ಮೆಣಸು ನೋಡಿದ್ರಿ ಅಲ್ವಾ. ಮತ್ತು ನಾವೀಗ ಬರುವಾಗ ಅಲ್ಲಿ ಒಂದಿಷ್ಟು ಗೊಂಡೇರು ಹೂವು ಅಂತ ಹೇಳ್ತೀವಿ ಅಲ್ವಾ, ಚೆಂಡು ಹೂವು, ಅದು ಫುಲ್ ಪ್ಲಾಟ್ ಇತ್ತು. ಮತ್ತು ಕ್ಯಾಬೇಜ ಎಲ್ಲ ನೋಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು.
ನೋಡಿ, ಬ್ಯಾಡ್ದೆ ಹೋದ್ರೆ ಟೈಟ್ ಮಾಡ್ತಾ.
ಮತ್ತೆ ನೀ ಬೇಡ.
ಇದು ಮೇಲೆ ಫ್ಲೈಓವರ್ ಮಾಡ್ತಾ ಇದ್ವಾ? ಅಲ್ಲ, ಅಲ್ಲಿ ಯಾರ ಹತ್ರ ಕೇಳಿ ಟೆಂಪಲ್ ಎಲ್ಲಿ ಹೇಳಿ. ಮ್ಯಾಪ್ ಅದಕ್ಕೂ ಸರಿ ತೋರಿಸ್ತಾ ಇಲ್ಲ ಈಗ. ಇದು ಶಿವಾಜಿ ಚೌಕು. 2 ರೌಂಡ್ ಹಾಕತ್ತೀವಿ ಈಗ. ಇಲ್ಲಿ ಎಲ್ಲೂ ಪಾರ್ಕಿಂಗ್ ಇಲ್ಲ.
ಪ್ರದಕ್ಷಿಣೆ ಹಾಕತ್ತ.
ದೊಡ್ಡ ಪ್ರದಕ್ಷಿಣೆನೇ ಆಗತ್ತು.
ಎಲ್ಲರೂ ನಾಯಿನೂ ಕುಂದಿಸ್ಕೊಂಡು ಪ್ರದಕ್ಷಿಣೆ.
ಇದೆಲ್ಲ ಮಂದಿರದ್ದೇ ಪಾರ್ಕಿಂಗು.
ಓ, ನೋಡು ರಶ್.
ಅಯ್ಯೋ, ಈಗ ಇಲ್ಲಿ ಒಳಗೆ ಬಂದು ಸಿಕ್ಕಾಕೊಂಡತ್ತು, ಹೊರಗೆ ಒಪ್ಲು ಆಗ್ತಿಲ್ಲ. ಇಲ್ಲಿಗಿನ್ ಎಷ್ಟೊತ್ತಾದ್ರೂ ಇಲ್ಲ ಇಪ್ಪದೆ ಮೋಸ್ಟ್ಲಿ. ಸಿಕ್ಕಾಪಟ್ಟೆ ರಶ್ ಬಿಟ್ರೆ ಮಂದಿರ ಚಲೋ ಇತ್ತಕ್ಕು ಇದು. ಈಗ ನೋಡಿ ಫ್ರೆಂಡ್ಸ್, ನಾವು ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗೋಣ ಹೇಳ್ಕೊಂಡು ಕಾರ್ ಪಾರ್ಕ್ ಮಾಡಿ ಬಂದಿದ್ದೀವಿ. ಆ್ಯಕ್ಚುಲಿ ತುಂಬಾ ಕಷ್ಟ ಆಯಿತು ಕಾರ್ ಪಾರ್ಕ್ ಮಾಡೋದಕ್ಕೆ ಕೂಡ, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಬೇರೆ ಇದೆ. ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಫುಲ್ ಎಲ್ಲ ಶಾಪ್ಗಳಿವೆ ಫ್ರೆಂಡ್ಸ್ ಇಲ್ಲಿ ಟೆಂಪಲ್ಗೆ ಹೋಗುವಾಗ.
कृपया दर्शन रांगेतील भाविकांनी सहकार्य करा. मुखदर्शन रांगेतील.
ಮತ್ತು kolhapura mahalakshmi temple ತುಂಬಾ ಚೆನ್ನಾಗಿದೆ. ಒಳಗಡೆಗೆ ಎಲ್ಲ ಅಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ಅಲೋ ಇಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಯಾವುದನ್ನು ನಾನು ಶೂಟ್ ಮಾಡಿಲ್ಲ. ಹಾಗೆ ನಿಮಗೆ ಹೇಗಿದೆ ಹೇಳೋದನ್ನು ಭಕ್ತಿಯಿಂದ ಬೇಡ್ಕೊಳ್ಳೋದಕ್ಕೋಸ್ಕರ ತೋರಿಸ್ಕೊಟ್ಟಿದ್ದೀನಿ ಫೋಟೋವನ್ನು. ಸೊ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿ ರಶ್ ಬೇರೆ ಇತ್ತು. ದೇವಸ್ಥಾನಕ್ಕೆ ಬಂದಾಗ ಒಂದು ಸ್ವಲ್ಪ ಹೊತ್ತು ಕೂತು ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ನಾವಿಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀವಿ. ಟೆಂಪಲ್ಲು ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಕ್ಯೂ ಇದೆ ಫ್ರೆಂಡ್ಸ್. ಒಂದು 2 ಅವರ್ಸ್ ನಾವಿಲ್ಲಿ ಕ್ಯೂದಲ್ಲಿದ್ದರೆ ನಿಂತ್ಕೊಳ್ಬೇಕಾಗತ್ತೆ.
ನಿನ್ನ ಇದಕ್ಕೆ ಬಟಾಣಿ ಸರ ಚಲೋ.
ಕಾಸಿನ ಸರ ಇದು ಎಲ್ಲ ಇದೆ.
ಹಾಗೆ ಇಲ್ಲಿ ಶಾಪಿಂಗು ಅಷ್ಟೇ ಫ್ರೆಂಡ್ಸ್, ತುಂಬಾ ಶಾಪ್ಗಳು ಇವೆಲ್ಲ ಇವೆ. ಹಾಗೆ ನನಗೆ ಐರನ್ದು ಒಂದು ಬಂಡಿ ತುಂಬ ದಿನದಿಂದ ನಾನು ತೊಗೊಳ್ಬೇಕಂತ ಇದ್ದೆ. ಸೊ ಅದು ಕೂಡ ಇಲ್ಲಿ ನನಗೆ ಕಾಣ್ತು, ಅದನ್ನು ಒಂದು ತೊಗೊಳ್ತಾ ಇದ್ದೀವಿ. ಸೊ ಐರನ್ದು ಜಾಸ್ತಿ ನಾವು ಯೂಸ್ ಮಾಡಿದ್ರೆ ನಮ್ಮ ಹೆಲ್ತ್ ಕೂಡ ತುಂಬ ಒಳ್ಳೆಯದಲ್ವ. ಸೊ ಅದಕ್ಕೋಸ್ಕರ ನನಗೆ ಬೇಕಾಗಿರುವಂಥದ್ದೇ ಸಿಕ್ಕಿರೋದ್ರಿಂದ ನಾನಿಲ್ಲಿ ಅದನ್ನು ಪರ್ಚೇಸ್ ಮಾಡ್ತಾ ಇದ್ದೀನಿ. ಆಮೇಲೆ ನಾವು ಟೆಂಪಲಿಂದ ಹೊರಟ್ವಿ. ಸೊ ಅಲ್ಲಿ ಆ್ಯಕ್ಚುಲಿ ಟೆಂಪಲ್ ಎದುರುಗಡೆ ಎಲ್ಲ ಜಾಸ್ತಿ ಹೊತ್ತು ಕಾರ್ ಕೂಡ ನಿಲ್ಸ್ಕೊಳ್ಳೋದಕ್ಕೆ ಆಗಲ್ಲ, ತುಂಬ ರಶ್ ಇರುತ್ತೆ. ಸೊ ಸ್ವಲ್ಪ ಏಜ್ ಆದವರೆಲ್ಲ ಹೋದರೆ ಒಂದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಹಾಗೆ ನಾವು ನೆಕ್ಸ್ಟು ಕೊಲ್ಲಾಪುರದಲ್ಲಿರುವಂತಹ ಒಂದು ಮಾಲ್ಗೆ ಬಂದಿದ್ದೀವಿ. ಸೊ ಈಗ ಮಾಲ್ನಲ್ಲಿ ಒಂದು ರೌಂಡನ್ನು ಹಾಕ್ಕೊಂಡು ಬರೋಣ. ಆಮೇಲೆ ನಾವು ಇಲ್ಲಿಂದ ಮಹಾರಾಷ್ಟ್ರದ ಕಡೆ ಹೊರಟಿದ್ದೀವಿ. ಮಹಾರಾಷ್ಟ್ರದಲ್ಲಿ ಎಲ್ಲಿ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಹೇಳೋದನ್ನು ನೀವು ನೆಕ್ಸ್ಟ್ ಎಲ್ಲ ನೋಡ್ತಾ ಹೋಗ್ಬೋದು. ಹಾಗೆ ಆನ್ the ವೇದಲ್ಲಿ ನಾವು bavada misal ಅಂತ ತುಂಬಾ ಫೇಮಸ್ ಅಂತ ನೋಡಿದ್ವಿ. ಮತ್ತು ಅಲ್ಲಿ ಬಂದು ಮಿಸಲ್ ಪಾವನ್ನು ತಿನ್ಕೊಂಡು ಹೋಗೋಣ, ಟೇಸ್ಟ್ ಮಾಡೋಣ ಹೇಳ್ಕೊಂಡು ನಾವು ಬಂದಿದ್ದೀವಿ. ಆ್ಯಕ್ಚುಲಿ ನಿಮಗೆ ಒಳಗಡೆ ಹೋಗ್ತಾ ಇರುವಾಗಲೇ ಈ ರೀತಿ ಕಾಣಿಸುತ್ತೆ ನೋಡಿ, ಎಷ್ಟೊಂದು ಫಿಲ್ಮ್ ಆ್ಯಕ್ಟರ್ಸು ಮತ್ತು ಒಳ್ಳೊಳ್ಳೆ ಇವರೆಲ್ಲ ಬಂದು ಇಲ್ಲಿ ತಿನ್ಕೊಂಡು ಹೋಗಿದ್ದಾರೆ. ಸೊ ಅವ್ರದ್ದೆಲ್ಲ ಫೋಟೋಸ್ಗಳು ಇಲ್ಲಿವೆ. ಸೊ misal pav ಏನಪ್ಪ ಇಷ್ಟೆಲ್ಲ ಸ್ಪೆಷಲ್ ಇಲ್ಲಿ ಅಂತ ನೋಡಬೇಕು ಅಂತಲೇ ನಾವಿಲ್ಲಿ ಬಂದು ತಿಂತಾ ಇದ್ದೀವಿ. ಆ್ಯಕ್ಚುಲಿ ನನಗೇನು ಜಾಸ್ತಿ ಏನು ಹಿಡಿಸಿಲ್ಲ, ಬಟ್ ರಾಜು ಮತ್ತು ಸುಜಯ್ಗೆ ತುಂಬ ಇಷ್ಟ ಆಯಿತು ಇದು. ಅದರಲ್ಲೂ ಇವ್ರು ಸ್ವಲ್ಪ ಟೀಕಾ ಬೇರೆ ತೊಗೊಂಡಿದ್ರು. ಸೊ ಅವರು ತಿಂದರು. ಆ್ಯಕ್ಚುಲಿ ಇದು ನಮ್ಮ ಕಡೆಗೆ ಸೌತ್ ಕಡೆಗೆ ಅಷ್ಟೊಂದು misal pav ಇಲ್ಲ ಅಲ್ವಾ, ಬಟ್ ಆ ಕಡೆಗೆ ತುಂಬ ಅಂದರೆ misal pav ಅಂದರೆ misal pav ಅಂತ ಅಷ್ಟೊಂದು ಫುಲ್ ಖುಷಿಯಿಂದ ಅವರು ತಿಂತಾರೆ. ನಾವು ಮಸಾಲೆ ದೋಸೆ ಅಂತೆಲ್ಲ ಹೇಳ್ತೀವಿ ಅಲ್ವಾ, ಅದೇ ಥರನೇ. ಬಟ್ ನಾವು ಫಸ್ಟ್ ಟೈಮ್ ತಿಂದಿರೋದು ಇದು misal pav. ಹೇಗಿತ್ತು ಹೇಳೋದನ್ನು ಆ್ಯಕ್ಚುಲಿ ನಾನು ಇನ್ನೂ ತನಕ ಟೇಸ್ಟ್ ಮಾಡಿರಲಿಲ್ಲ. ಬಟ್ ತೀರಾ ತೆಗೆದು ಹಾಕೋ ಥರನೂ ಇಲ್ಲ, ಜಾಸ್ತಿ ಇದು ಇಲ್ಲ, ಆ ಥರ ಇತ್ತು. ಮತ್ತು ಮೇಲ್ಗಡೆಯಿಂದ ನೋಡಿ ಈ ರೀತಿ ರಸ್ ಏನೋ ಹೇಳ್ತಾರೆ ಅವರು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ರು. ಸೊ ಈ ರೀತಿ ಇತ್ತು misal pav. ತುಂಬ ಜನರು ಬಂದು ಇಲ್ಲಿ ತಿನ್ಕೊಂಡು ಹೋಗುವಷ್ಟು ಏನಿತ್ತಪ್ಪ ನೋಡಬೇಕು ಅಂತಲೇ ನಾವು ಕೂಡ ಇಲ್ಲಿ ಬಂದಿದ್ವಿ. ಗೂಗಲ್ ಮ್ಯಾಪಲ್ಲಿ ಹಾಕ್ಕೊಂಡು ಸರ್ಚ್ ಮಾಡಿಕೊಂಡು ನಾವಿಲ್ಲಿ ಬಂದು ತಿಂತಾ ಇದ್ದೀವಿ. ಮತ್ತು ಇದ್ರ ಜೊತೆಗೆ ನಾವು solkadi ಹೇಳ್ಕೊಂಡು ತೊಗೊಂಡ್ವಿ. ಆ್ಯಕ್ಚುಲಿ ಸೋಲ್ಕಡಿನೂ ನಾವು ಇನ್ನೂ ತನಕ ಟೇಸ್ಟ್ ಮಾಡಿರಲಿಲ್ಲ. ಸೊ ಹೇಗಿರುತ್ತೆ ಏನು ಹೇಳೋದನ್ನು ನೋಡಬೇಕು ಅಂತಾನೆ ಅದನ್ನು ಕೂಡ ತೊಗೊಂಡ್ವಿ. ನಿಮಗೂ ಯಾರಿಗಾದರೂ ಆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಸೋಲ್ಕಡಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾಕೆಂದರೆ ನಾನು ಕೇಳ್ಕೊಂಡು ಬಂದಿದ್ದೀನಿ ಹೇಗೆ ಮಾಡೋದು ಏನು ಹೇಳೋದನ್ನು. ಇಷ್ಟ ಇದ್ದರೆ ನಿಮಗೆ ಕಾಮೆಂಟ್ ಮಾಡಿ, ಓಕೆನಾ?
ಘಾಟ್ ಬಂತು
ನೋಡಿ ಇಲ್ಲಿ ಎಷ್ಟು ಚಂದ ಕಾಣಿಸ್ತಾ ಇದ್ದು ನೋಡು.
ನೋಡು.
ಇದೇ ಇದೇ ನಾ ಹೇಳಿದ್ದು ಘಾಟು ಅಪ್ಪಿ.
ಇದೆ. ಅಂಬಾಘಾಟು ಎಂತ ಮಸ್ತ್ ಕಾಣ್ತಾ ಇದ್ದು ನೋಡು ಇದು. ಆ ಕಾರೆಲ್ಲ ನೋಡಿದೆ, ಟಾಯ್ ಕಾರ್ ಕಣಂಗ್ ಕಾಣ್ತಾ ಇದ್ದು.
ವಿಜಯ್ ವಿಜಯ್ ದೇವಿ ಮನೆ ಘಾಟ್ ಚಲೋ ಇದ್ದ ಇದೆ.
ಏ ಇದು ರಾಶಿ ಚಲೋ ಇದರ.
ದೇ
ವಾ.
ಬೇಗ ಬೇಗ ಮತ್ತೆ ಮುಂದೆ ಈ ಕಡೆ ಸೈಡ್ ಇದ್ದು ಅಪ್ಪಿ ಬೇಗ ಬೇಗ ಬಂದು ಆ ಕಡೆ ಸೈಡ್
ನೋಡು ಕೆಳಗಡೆ ರೋಡ್ ನೋಡಲ್ಲಿದೆ. ಹಾ
ನಾವೀಗ ಹೊಸೂರು ರೋಡ್ ಬಂದ್ವಾ?
ಹಾ
ಹಿಂಗ್ ಬಂದ್ವಾ?
ಓ
ಹತ್ತಿ ಹತ್ತಿ ಹತ್ತಿ.
ಹಿಂಗೆಲ್ಲ.
ಹಿಂಗ್ ಬಂದಿದ್ದಲ್ಲ.
ಸ್ಲೋನೇ ಹೋಗ್ತಾ ಇದ್ರು ಅಪ್ಪ.
ಅಲ್ಲ ಈಗ ನೋಡಿ
ಇಲ್ಲೇ ಈ ಬದಿ ನೋಡಿ, ಇಲ್ಲಿ
ವಾವ್.
ಹಾ, ಈಗ ಈ ಬದಿ ಬಂತು, ಈಗ ಈ ಬದಿ.
ಭಾರಿ ಚಂದದ.
ಅಪ್ಪಂಗೆ ಈ ರೋಡ್ ಖುಷಿ ಆಯ್ತದ.
ಸಿಕ್ಕಾಪಟ್ಟೆ
ಬಂದಿದ್ವ
ನಾವಿನ್ನು ಬಪ್ಪಲ್ ರಾತ್ರಿ ಆಗ್ಬಿಟ್ಟಿದ್ರೆ ಇಷ್ಟು ಚಂದನು ಕಾಣಿಸ್ತಿತ್ತಿಲ್ಲ, ಅಂದ್ರೆ ಕಾಣಿಸ್ತಿತ್ತ ಇಲ್ಲ ಎಂತದು.
ಆ ಬೇಗ ಬೇಗಪ್ಪ ನೋಡಿ ಆ ಬದಿಗೆಲ್ಲ ನೋಡಿ
ನೋಡು ಅಲ್ಲ, ಇದು ಮೋಡ ನೋಡು ಆ ಕಡೆ ಗುಡ್ಡಕ್ಕೆ.
ಅದೇ ಅದೇ,
ಸ್ನೋ ಬಂದ.
ಹಾ ಫುಲ್ ಫಾಗ್ ಫಾಗ್ ಅದು ನೋಡು.
ಹೇಳೋದು
ಆಗಲ್ಲ ಕ್ಲೌಡ್.
ಅಲ್ಲಿ ಟೈಗರ್ ಇರ್ಗನಪ್ಪ.
ಅದು ಎಷ್ಟು ವಿಚಿತ್ರ ನೋಡು ಸುಷ್ಮಾ.
ಅಲ್ಲಿ ಫಾರೆಸ್ಟ್ ಇತ್ತು ಮತ್ತೆ ಅಲ್ಲಿ ಕೆಳಗಲವ.
ಅಲ್ಲದೆ
ಟೈಗರ್ ಇರ್ಗಾಲಿ.
ಹಾ
ಅಲ್ಲಿವರೆಗೆ ಆ ಬದಿಗೆ ಎಷ್ಟು ಡೌನ್ ಇದ್ದು ನೋಡು.
ಟೈಗರ್ಸ್ ಗೊತ್ತಿಲ್ಲ.
ಅದೇ ಅದೇ.
ಹೌದಾ? ಒಂದ್ ಇದ್ರಲ್ಲಿ ಇತ್ತ ಬದಿಗೆ ಊಟ ಬಂದತ್ತು, ಈ ಬದಿಗೆ ಡೌನ್ ಬಂದತ್ತು.
ಟೈಗರ್ಸ್ ಇಂಡಿಯಾದಲ್ಲಿ. ಏನ್ ರೋಡ್ ಇದು?
ಆದ್ರೂ ಕಾಣುವಾಗ ಇಲ್ಲಿ ಬಂತಿ.
सावे स्टॉप आ गया, सावे स्टॉप एक 10 मिनट में आएगा नीचे।
हाँ अभी दिखा रहा है वो
हम्म हम्म हम्म, हम्म।
13 मिनट दिखा रहा है। हाँ
हाँ बराबर, 10 मिनट
ನೋಡಲ್ಲಿ
हाँ
मैं बाहर आता हूँ।
ಇದ್ದಿದ್ದ
हाँ, ठीक है, ओके।
ठीक है ठीक है ठीक है, ओके।
चलो।
हाँ ओके।
ನೋಡಿ ಎಷ್ಟ್ ಚಂದ ಎಲಿಫೆಂಟ್ ಇತ್ತು ಅಲ್ಲಿ ಹೇಳಿ.
ಅಲ್ಲಿ ಕೊಟ್ಟು ಒಂದೇ ಅಲ್ಲ ಸೈನಿಕರು ಇವರು ಎಷ್ಟು ಚಂದ ಮಾಡಿ.
ಅಲ್ಲಿ ಮೇಲೆ ಶಿವಾಜಿ ಸ್ಟ್ಯಾಚು ಗೊತ್ತಿದೆ, ಆ ಸಾಂಗ್
ಇಲ್ಲಿ ನೋಡಿ, ಇಲ್ಲಿ ಇದೆ ಎಂಟ್ರೆನ್ಸ್ ನೋಡಿ ಎಷ್ಟ್ ಚಂದ ಮಾಡಿದ್ದು. ಮಾರುತಿ ಮಂದಿರ ರೀ ನೋಡಿ ಎಷ್ಟ್ ಚಂದ ಇದ್ದು. ಫ್ರೆಂಡ್ಸ್, ಈಗ ನೋಡಿ ನಾವು ಮಹಾರಾಷ್ಟ್ರಕ್ಕೆ ನಮ್ಮ ಅತ್ತೆಯವರ ತಂಗಿ ಮನೆಗೆ ಬಂದಿದ್ದೀವಿ.
Hi
so ಇಲ್ಲಿಂದ ನಾವು
Hi hi hi.
ಅಡಿ.
ಇನ್ನೆಲ್ಲೆಲ್ಲೆಲ್ಲ ಹೋಗ್ತೀವಿ, ಏನು ಎಂಜಾಯ್ ಮಾಡ್ತೀವಿ ಹೇಳೋದನ್ನೆಲ್ಲ ನೀವು ನೆಕ್ಸ್ಟ್ ನೆಕ್ಸ್ಟ್ ಬರುವಂಥ ವ್ಲಾಗ್ಗಳಲ್ಲೆಲ್ಲ ನೋಡ್ಕೊಳ್ತಾ ಹೋಗ್ಬೋದು. ಮತ್ತು ನೋಡಿ ಈಗ ಮಾವ ಅವರು ರತ್ನಗಿರಿ ಆಫೀಸನ್ನು ಕಟ್ ಮಾಡ್ತಾ ಇದ್ದಾರೆ ಊಟಕ್ಕೆ ಹೇಳ್ಬಿಟ್ಟು. ಮತ್ತು ನಿಮಗೆ ಒಂದು ಬೆಸ್ಟ್ ಆಮ್ರಸ್ ಕೂಡ ಸಿಗುತ್ತೆ ಅವ್ರ ಹತ್ರ. ನಿಮಗೆ ಯಾವುದೇ ಕೆಮಿಕಲನ್ನು ಯೂಸ್ ಮಾಡದೆ, ಯಾವುದೇ ಫುಡ್ ಕಲರನ್ನು ಯೂಸ್ ಮಾಡದೆ ನ್ಯಾಚುರಲ್ ಆಗಿರುವಂತಹ ಬೆಸ್ಟ್ ಆಮ್ರಸ್ ಕೂಡ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತರಿಸ್ಕೊಳ್ಬೋದು. ಹಾಗೆ ನೋಡಿ ಇಲ್ಲಿ ನೆಕ್ಸ್ಟ್ ಎಲ್ಲ ಊಟಕ್ಕೆಲ್ಲ ಮಹಾರಾಷ್ಟ್ರ ಸ್ಪೆಷಲ್ ಭಾಕ್ರಿ ಮಾಡಿದ್ದಾರೆ.
ಕೊತ್ತಂಬರಿ, ಹಾ ಕೊತ್ತಂಬರಿ ನೀರು.
ಹಾಗೆ ಎಣ್ಣೆಗಾಯಿ ಮತ್ತು ಊಟಕ್ಕೆಲ್ಲ ರೆಡಿ ಮಾಡಿ ಈ ರೀತಿ ಮಾವಿನ ಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದಾರೆ.
ಹಾ, ಅದು ನಾನು ನಿಮ್ಗೆ ಅವತ್ತೊಂದೆರಡು ದಿನ ಮಾಡಿಕೊಟ್ಟಿದ್ದೀನಿ ಇಲ್ಲಿಯ. ಹಾ,
बैंगन का.
वो बाद में कन्नड़ा में ट्रांसलेट करके बोलेंगे।
नहीं नहीं, ऐसे ही डालती हूँ मैं. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ಎಲ್ಲ ನಾವು ಮಹಾರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಹೋಗ್ತೀವಿ ಹೇಳೋದನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು.
कसं आहे सांग? अच्छा है सांग, अच्छा है.
ಬೋಲ್.
अरे बटाटा आहे का रे?
ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.